ಬಹುಶಃ ಈಗಾಗಲೇ ತಾವೆಲ್ಲರೂ ನನ್ನ ಜೊತೆಗೆ ಮಾತನಾಡಿದಂತೆ ಕಳೆದ ಎರಡು ವರ್ಷಗಳಿಂದ ನಾನು ಯಾವ ಪತ್ರಿಕಾಗೋಷ್ಠಿಗೂ ಬರ್ತಿರಲಿಲ್ಲ. ಆದರೆ ಇವತ್ತು ನಮ್ಮ ಬೀಗರು ಇವರು ಕುಲಕರ್ಣಿಯವರು, ಕುಲಕರ್ಣಿ ಗ್ಯಾಸಸ್ ಅಂದರೆ ನಮ್ಮ ಊರದ ಪಕ್ಕಿನವರು, ನಮ್ಮ ಜೊತೆಗೆ ಇದ್ದವರು, ನಮ್ಮ ತಾಯಿ ಕಡೆಯಿಂದ ಬಳಗಾಗುವವರು. ಹೀಗಾಗಿ ಬರಲೇಬೇಕು ಅಂತ ತಿಳ್ಕೊಂಡು ಮನೆಯವರೆಗೂ ಬಂದು ಅವ್ರು ಕರ್ಕೊಂಡು ಬಂದಿದ್ದರಿಂದ ನಾನು ಬಂದು ಇಲ್ಲಿ ಅವರ ಪರವಾಗಿ ಸ್ವಲ್ಪ ಒಂದೆರಡು ಮಾತುಗಳನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಕುಲಕರ್ಣಿ ಗ್ಯಾಸಸ್ ಅಂತ ಹೇಳಿ ಅವರೊಂದು ಘಟಕವನ್ನು ಇಲ್ಲಿ ವಿಜಯಪುರದ ಅಲಿಯಾಬಾದ್ ಹತ್ತಿರ ಕೆ I D B ನಿವೇಶನದಲ್ಲಿ ಪ್ರಾರಂಭ ಮಾಡಿ ಭಾಳ ವರ್ಷ ಆಯಿತು. ಅವರು ಬರೀ ಆಕ್ಸಿಜನ್ ಯೂನಿಟ್ ಮಾತ್ರ ಇತ್ತು. ಬಹುಶಃ ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಕೋವಿಡ್ ಪೀರಿಯಡ್ನಲ್ಲಿ ಆಕ್ಸಿಜನ್ ಅತ್ಯಂತ ಹೆಚ್ಚು ಪೂರೈಕೆ ಮಾಡಿದಂಥ ಘಟಕ ಯಾವುದಾದ್ರೂ ಇದ್ದ ಅದು ನಮ್ಮ ಕುಲಕರ್ಣಿಯವರ ಘಟಕ. ಆಗಿನ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಸುನೀಲ್ ಕುಮಾರ್ ಅವರು ಇವ್ರಿಗೆ ಬಂದು ರಿಕ್ವೆಸ್ಟ್ ಮಾಡಿದರು, ಇಲ್ಲ ನೀವು ಟ್ವೆಂಟಿ ಫೋರ್ ಸೆವೆನ್ ಸ್ಟಾರ್ಟ್ ಮಾಡಿರಿ, ನಮಗೆ ಎಷ್ಟು ಬೇಕು ಎಲ್ಲ ಕೊಡ್ಬೇಕು ನೀವು ಅಂತ. ಇವರು ಒಂದು ಕಂಡೀಷನ್ ಹಾಕಿದ್ರು ಅವರಿಗೆ, ನೀವು ಫಾರ್ಮುಲಾಸ್ ನಮಗೆ ಕೊಲ್ಲಾಪುರದಿಂದ ತಂದು ಕೊಡ್ಲಿಕ್ಕೆ ಪ್ರಯತ್ನ ಮಾಡಿರಿ, ನಾವು ಪ್ರಯತ್ನ ಮಾಡ್ತೇವೆ. ಇಬ್ಬರು ಎರಡು ಕೈ ಕೂಡಿದು ಚಲೋತ್ನಾಗ ಆಯ್ತು. ವಿಜಯಪುರದ ಜನ ಕೋವಿಡ್ದಿಂದ ಪಾರು ಮಾಡಲಿಕ್ಕೆ ಪ್ರಯತ್ನ ಮಾಡಿದಲ್ಲಿ ಇವರು ಒಬ್ಬರು ಅಂತ ಹೇಳಿಕ್ಕೆ ನನಗೆ ಭಾಳ ಸಂತಸ ಅನ್ನಿಸ್ತದೆ. ಯಾಕಂದ್ರೆ ನಮ್ಮ ವಿಜಯಪುರ ಜನರನ್ನು ಬದುಕಿಸಿದವರಲ್ಲಿ ಇವರು ಒಬ್ಬರು. ಆಕ್ಸಿಜನ್ ಅಂದರೆ ಸಂಜೀವಿನಿ ಅಂತೀವಿ ನಾವು. ಬಹುಶಃ ಎಲ್ಲರಿಗೂ ಸಂಜೀವಿನಿ ಕೊಟ್ಟಂಥ ಕುಲಕರ್ಣರು, ಅದಕ್ಕೆ ಸಂಜೀವಿನಿ ಕುಲಕರ್ಣರಂತೆ ಕರಿತೀವಿ ನಾವು. ಈಗ ವಿಶೇಷವಾಗಿ ಅವರು ಸಿ ಒ ಟು ಅಂಥೇಳಿ ಇನ್ನೊಂದು ಪ್ಲ್ಯಾಂಟ್ ಸ್ಟಾರ್ಟ್ ಮಾಡ್ಲಿಕ್ಕತ್ತಾರೆ. ಅದು ನಾಳೆ ಇಪ್ಪತ್ತಾರನೇ ತಾರೀಕು ರವಿವಾರ ದಿವಸ ಬೆಳಗ್ಗೆ ಹತ್ತು ಗಂಟೆಗೆ ಅಲ್ಲೇ ಕೆ I D ಬಿಯಲ್ಲಿ ಪ್ರಾರಂಭ ಆಗ್ತದೆ. ಅದರದ್ದು ಎಲ್ಲ ವಿವರಣೆಯನ್ನು ನಮ್ಮ ಕುಲಕರ್ಣಿಯವರು ತಮಗೆ ಕೊಡ್ತಾರೆ, ತಾವೆಲ್ಲ ಕೇಳಬೇಕು ಅಂತ ತಿಳ್ಕೊಂಡು ನಾನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಹಾರ್ದಿಕ ಶುಭಾಶಯ ಮತ್ತು ನಿಮ್ಮನ್ನು ಆಮಂತ್ರಿಸುತ್ತೇನೆ ಈ ಒಂದು ಪತ್ರಿಕಾಗೋಷ್ಠಿಗೆ. ಇದು ಒಂದು ಉದ್ದೇಶವನ್ನು ಈಗಾಗಲೇ ಸಂಕ್ಷಿಪ್ತದಾಗಿ ನಮ್ಮ ಆತ್ಮೀಯರಾದಂಥ ನಾಯಕರು ನಿಮ್ಮ ಮುಂದೆ ವಿವರಿಸಿದ್ದಾರೆ. ಆದರೂ ನಂದು ಒಂದು ತಮ್ಮ ಮುಂದೆ ಎಲ್ಲ ಹೇಳುವಂಥದ್ದು ಒಂದು ಸಂದರ್ಭ ಬಂದದ್ದು, ಅದಕ್ಕೆ ಹೇಳಿ ಬಯಸ್ತೀನಿ. ನಾನು ವಿ ವಿ ಕುಲಕರ್ಣಿ, ಇವರು ನಮ್ಮ ಮಗ ಪಿ ವಿ ಕುಲಕರ್ಣಿ. ನಾವು ಇಬ್ಬರು ಇದನ್ನು ಯೂನಿಟನ್ನು ನಡೆಸ್ತಾ ಇದ್ದೀವಿ. ಸುಮಾರು ಎರಡು ಸಾವಿರದ ಒಂಬತ್ತರಲ್ಲಿ ನಮಗೆ ಕೆ I D B ಇಂಡಸ್ಟ್ರಿಯಲ್ದಲ್ಲಿ ಒಂದು ಲ್ಯಾಂಡ್ ಸಿಕ್ತು. ಅಲ್ಲಿ ಒಂದು ಘಟಕವನ್ನು ಶುರು ಮಾಡಿದ್ದೀವಿ, ಆಕ್ಸಿಜನ್ ಅಂತ. ಆ ಹೊತ್ತಿನಲ್ಲಿ ಆಕ್ಸಿಜನ್ದು ಎಲ್ಲರೂ ನಮಗೆ ಕೇಳಿದರು, ಇಲ್ಲಿ ವಿಜಯಪುರದಾಗ ಆಕ್ಸಿಜನ್ ಶುರು ಮಾಡಿ ಏನು ಮಾಡ್ತೀರಿ ನೀವು, ಯಾರಿಗೆ ಕೊಡ್ತೀರಿ ಅಂತಂದರು. ಅದು ಏನು ಮಾಡೋದು ಅನ್ಕಾರ ಮಾಡೀವ್ರಿ, ಮುಂದೆ ಹೆಂಗೆ ಬರ್ತದ ಪ್ರಕಾರ ಹೋಗೋಣ ಅಂಥೇಳಿ ನಮಗೆ ಶುರು ಮಾಡೋ ತನಕ ಹುರುಪಿದ್ದದ್ದು ಶುರು ಆದ್ಮೇಲೆ ನಮಗೆ ನರ್ವಸ್ನೆಸ್ ಬಂದುಬಿಡ್ತು ಎಲ್ಲ ನಾಲ್ಕು ಮಂದಿ ಮಾತು ಕೇಳಿ. ಆದರೂ ಮುಂದೆ ಅದನ್ನು ಬಿಡಲಾರ್ದೆ ಹಾಗೆ ಅದನ್ನು ಕಂಟಿನ್ಯೂ ಮಾಡ್ಕೋತ ಬಂದ್ವಿ. ಮುಂದೆ ವರ್ಷ ಕಳ್ದಂಗೆ ಕಳ್ದಂಗೆ ಅನೇಕ ಇಲ್ಲಿ ನಮ್ಮ ಸಕ್ಕರೆ ಉದ್ಯಮಗಳು ಪ್ರಾರಂಭವಾದವು. ಆ ಟೈಮದಲ್ಲಿ ಆಗಿದ್ದು ಆ ಕೆಲವೊಂದು ಅದು ಯಾವುದೇ ಒಂದು ಉದ್ದಿಮೆ ಮೊದಲು ಶುರು ಆಗಬೇಕಾದ್ರೆ ಅದಕ್ಕೆ ಫ್ಯಾಬ್ರಿಕೇಷನ್ ವರ್ಕು ಅದನ್ನೆಲ್ಲ ಸೆಟಪ್ ಮಾಡೋ ಸಲುವಾಗಿ ಆಕ್ಸಿಜನ್ ಅಗದಿ ಕಂಪಲ್ಸರಿ ಬೇಕೇ ಬೇಕು.
ಆ ಒಂದು ನಮಗೆ ಅದರದ್ದು ಒಳ್ಳೆಯ ಲಾಭ ಸಿಕ್ತು. ಅದನ್ನು ಜೊತೆ ಜೊತೆಗೆ ಅದೇ ವೇಳೆಯಲ್ಲಿ ನಮ್ಮದು ಥರ್ಮಲ್ ಪವರ್ ಸ್ಟೇಷನ್ ಕೂಡ ಶುರುವಾಯಿತು. ಥರ್ಮಲ್ ಪವರ್ ಸ್ಟೇಷನ್ ತನಕ ದೊಡ್ಡದು ಒಂದು ಅವ್ರದ್ದು ರಿಕ್ವೈರ್ಮೆಂಟು. ಅವರು ಆರ್ಡರ್ ಕೊಡ್ಲಿಕ್ಕೆ ಬಂದಾಗ ನಮ್ಮ ಹತ್ರ ಬಂದಿದ್ದರು, ಕೇಳಿದರು, ನೋಡಿರಿ ನಮ್ಗೆ ಭಾಳ ಸಾವಿರಗಟ್ಟಲೆ ಬೇಕಾಗ್ತದೆ, ನಿಮ್ಮದು ಕೊಡುವಷ್ಟು ಕೆಪಾಸಿಟಿ ಅದ ಏನಂತ. ನಾನು ಕೆಪಾಸಿಟಿ ಇದಕ್ಕಿಂತನೂ ಅದನ್ನು ಪ್ರಯತ್ನದೊಳಗೆ ಭಾಳ ಮಹತ್ವ ಇರ್ತದೆ. ನಾವು ಪ್ರಯತ್ನ ಫುಲ್ ಮಾಡ್ತೀವಿ, ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಫುಲ್ ಮ್ಯಾನ್ ಪವರ್ ಯೂಸ್ ಮಾಡ್ತೀವಿ ಮತ್ತು ನಿಮಗೆ ಯಾವುದೇ ಥರದ ತೊಂದರೆ ಆಗಲಾರ್ದಂಗೆ ನಾವು ಮಾಡ್ತೀವಿ ಅಂತ ತಿಳ್ಕೊಂಡು ಅವ್ರಿಗೆ ಆಶ್ವಾಸನೆ ಕೊಟ್ವಿ. ಅದೇ ಪ್ರಕಾರ ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಅದು ಪ್ರಾರಂಭವಾಯಿತು. ಮುಗಿಯುವ ತನಕನೂ ಪ್ರತಿನಿತ್ಯ ನಮ್ಮದು ಒಂದು ವೆಹಿಕಲಲ್ಲಿ ಹೋಗ್ತಿತ್ತು ಅವರಿಗೆ ಕೊಡೋ ಸಲುವಾಗಿ. ನಡಬರ್ಕ ಅವರೇ ಅಂತಿದ್ರು, ಇವತ್ತು ಬ್ಯಾಡ್ರಿ ಮತ್ತು ನಾಳೆಗೆ ಕೊಡ್ರಿ ಅಂತಿದ್ರು ಅವರು. ಹಿಂಗೆ ನಮ್ಮ ಕಡೆಯಿಂದ ಯಾವುದೇ ಥರದ ಅನಾನುಕೂಲತೆ ಅಥವಾ ಒಂದು ಏನೋ ಕೊಟ್ಟರು ಕೊಟ್ಟಿವು ಬಿಟ್ಟರು ಬಿಟ್ಟಿವು ಈ ಥರದ ನೆಗ್ಲಿಜೆನ್ಸಿ ನಮ್ಮ ಕಡೆಯಿಂದ ಯಾವತ್ತೂ ಬರಲಿಲ್ಲ. ಕೊನೆಗೆ ಅದು ಪ್ರಾರಂಭ ಆಗೋಕ್ಕಿಂತ ಮುಂಚೆ ಅಲ್ಲಿ ಇಂಜಿನಿಯರ್ಸ್ ಒಮ್ಮೆ ಇಲ್ಲಿ ಬಿಜಾಪುರಕ್ಕೆ ಬಂದಿದ್ದರು. ಹೇಳಿದರು ಅವರು, ಇಲ್ಲ ನೀವು ಕೊಟ್ಟ ಮಾತನ್ನು ಉಳಿಸ್ಕೊಂಡ್ರಿ, ನಿಮ್ಮ ಒಂದು ಈ ಪ್ರಯತ್ನದಿಂದ ನಮ್ಮದು ಈ ಕೂಡ್ಗಿ ಘಟಕ ಅವಧಿಗಿಂತ ಮುಂಚಿತವಾಗಿಯೇ ಶುರು ಮಾಡಲಿಕ್ಕೆ ನಮಗೆ ಭಾಳ ಒಂದು ಅನುಕೂಲ ಆಯ್ತು ಅಂತಂದರು. ಹೀಗಾಗಿ ಅದರಲ್ಲಿಂದ ನಮಗೆ ಮತ್ತಿಷ್ಟು ಒಂದು ಮನೋಧೈರ್ಯ ಹೆಚ್ಚಿಗಾತು. ಯಾವುದೇ ಉದ್ದಿಮೆ ಮಾಡಬೇಕಂದ್ರೂ ಸಹಿತ ಅದಕ್ಕೆ ನಮಗೊಂದು ಪೂರ್ವ ಇದು ಬೇಕು, ಮುಂದಿನ ಈಗಿಂದ ತುರ್ತಕ್ಕಿಂತ ಭವಿಷ್ಯ ನೋಡಿಕೊಂಡು ನಾವು ಮಾಡಬೇಕಾಗ್ತದೆ. ಅನೇಕ ಉದ್ಯಮಗಳು ಬಂದವು ಅವಾಗ, ಅದಕ್ಕೆಲ್ಲದಕ್ಕೂ ನಾವು ಅವ್ರಿಗೆ ಇದು ಆಗೋ ಸರಿ ಹೋಗು ಹಂಗೆ ಮಾಡ್ಕೋತ ಬಂದ್ವಿ. ಮುಂದೆ ಅದಕ್ಕೆ ಏನು ಚಲೋ ಸಂದರ್ಭ ಅನ್ಬೇಕು, ಕೆಟ್ಟ ಸಂದರ್ಭ ಅನ್ಬೇಕು ತಿಳಿಲಿಲ್ಲ. ಈ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೊರೋನಾ ಬಂತಲ್ಲ, ಅದು ಕೆಲವ್ರಿಗೆ ಫಾಯ್ದಾ ದೃಷ್ಟಿಲಿಂದ ನೋಡಿದ್ರು, ಆದರೆ ನಮಗೆ ಆ ಫಾಯ್ದಾ ದೃಷ್ಟಿಲಿಂದ ನೋಡ್ಲಿಕ್ಕೆ ಆಗಲಿಲ್ಲ. ಇದನ್ನು ಹೆಂಗಾರೆ ಮಾಡಿ ನಮ್ಮ ಬಿಜಾಪುರದೊಳಗೆ ಇದ್ರ ಬಗ್ಗೆ ನಾವು ಸಹಾಯ ಮಾಡಬೇಕು, ಮಂದಿಗೆ ಫುಲ್ ಇದ್ರ ಬಗ್ಗೆ ಒಂದು ನಮ್ಮ ಘಟಕದ ಅವ್ರಿಗೆ ಸಾರ್ಥಕ ಆಗಬೇಕು ಹಾಕಿದ್ದು ಅಂತನೂ ಉದ್ದೇಶದಿಂದ ಭಾಳ ಅಗದಿ ನಾವು ನಮ್ಮ ಈ ಎಲ್ಲ ಸ್ಟಾಫ್ಗಳಿಗೆ ಹೇಳಿದೆವು, ಇವತ್ತಿಲಿಂದ ನಮ್ಮ ಮುಗಿಯೋ ತನಕ ಯಾರೂ ಮನೆಗೆ ಹೋಗ್ತಕ್ಕದ್ದಲ್ಲ, ಅವ್ರಿಗೆ ಇರ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿವಿ. ಅಲ್ಲೇ ನಮ್ಮ ಫ್ಯಾಕ್ಟ್ರಿನಲ್ಲಿ ಎಷ್ಟೋ ಜನಕ್ಕೆ ಇರ್ಲಿಕ್ಕೆ ರಾತ್ರಿ ಮುಕ್ಕಾಮ, ಮುಂಜಾನೆ ಊಟ, ಚಹಾ ಪಾಣಿ, ನಾಷ್ಟ ಎಲ್ಲನೂ ಅವ್ರಿಗೆ ನಾವು ಮೊದಲು ಅವರು ತಯಾರಾದರೆ ಮುಂದಿದು ಕೆಲಸ ಅಂತೀವಿ. ಆಮೇಲೆ ಇದೆಲ್ಲ ಗೌರ್ಮೆಂಟಲ್ಲಿಂದ ಆ ಕಡೆ ಈ ಕಡೆ ಸ್ವಲ್ಪ ಹೆಚ್ಚಿಗೆ ಇದು ಬರ್ಲಿಕತ್ತು. ಸ್ವತಃ ಡಿ ಸಿ ಅವರು ನಮಗೊಮ್ಮೆ ಕರೆಸಿದ್ರು ಆಫೀಸಿಗೆ, ನಿಮ್ಮ ಘಟಕ ಎಲ್ಲದ ನಾನು ನೋಡಬೇಕಾಗ್ಯದ, ಎಲ್ಲ ಅದ್ರ ಬಗ್ಗೆ ನಿಮಗೆ ಡಿಸ್ಕಸ್ ಮಾಡಬೇಕು. ಬಂದರು ಅವರು, ನೋಡಿದರು. ಅವರಂದರು, ನಿಮಗೆ ಏನಾದರೂ ಅಡಚಣೆ ಇದ್ದರೆ ನಮಗೆ ಹೇಳ್ರಿ, ಅದನ್ನು ನಾನು ಪರಿಹರಿಸ್ತೀನಿ. ಆದರೆ ನೀವು ಯಾವುದೇ ಥರದಿಂದ ಮಂದಿಗೆ ಇಲ್ಲ ಅಂತ ಅನ್ಬೇಡ್ರಿ, ನೀವು ಯಾವುದೇ ದವಾಖಾನೆಗೆ ಆಗಲಿ ಯಾರಿಗೇ ಆಗಲಿ ಅಂತ. ಅವ್ರು ಹೇಳಿದ್ರ ಪ್ರಕಾರ ನಾವು ಬಳ್ಳಾರಿ, ಕೊಲ್ಹಾಪುರ, ಗುಲ್ಬರ್ಗ ಮತ್ತು ಹೊರಗಿಲಿಂದ ಕೆಲವು ಘ ತರಿಸಿದೀವಿ ನಾವು, ನಮ್ಮಲ್ಲಿ ಸಾಲಾರ್ದಕ್ಕೆ ತರಿಸಿ ನಿತ್ಯ ಒಂದು ಗಾಡಿ, ನಿತ್ಯ ಒಂದು ಗಾಡಿ ಈ ಪ್ರಕಾರ ಮಾಡಿ ಸತತ ಒಂದು ಮೂರು ತಿಂಗಳು ನಾವು ಕೋವಿಡ್ ಸಂದರ್ಭದಲ್ಲಿ ಯಾರಿಗೂ ಕುಲಕರ್ಣಿಯವ್ರ ಹತ್ರ ಹೋದ್ರೆ ಸಿಲಿಂಡರ್ ಸಿಗಂಗಿಲ್ಲ ಅಂತ ಹಿಂಗೆ ಅಂತ ಭಾವನಾ ಬರಲಾರ್ದಂಗೆ ನಾವು ನೋಡ್ಕೊಂಡಿವಿ ಅದನ್ನು. ಮತ್ತು ಅದರಲ್ಲಿ ನಾವು ಯಶಸ್ಸನ್ನು ಸಾಧಿಸಿವಿ ಅಂತ ಹೇಳಲಿಕ್ಕೆ ಒಂದು ಹೆಮ್ಮೆ ಅನ್ನಿಸ್ತದೆ. ಈ ಪ್ರೇರಣೆಯಿಂದ ಇನ್ನೂ ಏನಾದರೂ ಒಂದು ಸಾಧಿಸಬೇಕು ಅನ್ನುವಂಥದ್ದು ಒಂದು ಮನಸ್ಸಿನಲ್ಲಿ ಇತ್ತು. ಈ ಒಂದು ಶುರು ಮಾಡಿದೀವಿ ಅಂದಮೇಲೆ ಅದಕ್ಕೆ ನಮಗೆ ಎಲ್ಲಿ ಮ್ಯಾನ್ ಪವರ್ ಇತ್ತು, ಜಾಗ ಇತ್ತು, ಬಿಲ್ಡಿಂಗ್ ಇತ್ತು, ಪವರ್ ಇತ್ತು, ಎಲ್ಲ ಅನುಕೂಲತೆಗಳಿತ್ತು. ಇಂಥಲ್ಲಿ ಇನ್ನೂ ಒಂದು ಯೂನಿಟ್ ಯಾಕೆ ಶುರು ಮಾಡಬಾರ್ದು ಅನ್ನುವಂಥದ್ದು ಒಂದು ಸಣ್ಣದು ಮನಸ್ಸಿನಾಗಿತ್ತು. ಜೊತೆ ಜೊತೆಗೆ ಇದನ್ನು ಮಾಡಿದ್ರೆ ಮುಂದೆ ಸಕ್ಸಸ್ ಆಗ್ತದೋ ಇಲ್ಲೋ ಅದು ಒಂದು ಅಳಕಿತ್ತು. ಆದರೂ ಏನೋ ಒಂದು ನಾವು ಆಕ್ಸಿಜನ್ ಶುರು ಮಾಡೋ ಬಂದಾಗ ಎಷ್ಟು ಒಂದು ನಮಗೆ ಮನಸ್ಸಿನಾಗ ಧೈರ್ಯ ಇತ್ತು, ಆ ಧೈರ್ಯ ತುಂಬಿಕೊಂಡು ಏನಾದರೂ ಮಾಡಬೇಕಂತಂದ್ರೆ ಅದರೊಳಗಿಂದ ಒಂದು ಕಾರ್ಬನ್ ಡೈಆಕ್ಸೈಡ್ ಅಂಥೇಳಿ ಒಂದು ಗ್ಯಾಸ್, ಆಕ್ಸಿಜನ್ ಹೆಂಗದ ಅದು ಒಂದು ಥರದ ಗ್ಯಾಸ್. ಅದು ಗ್ಯಾಸ್ದಲ್ಲಿ ಮಲ್ಟಿಪಲ್ ಅದಕ್ಕೆ ಯೂಸ್ ಅದ. ಮೊದಲೇದು ಫಸ್ಟ್ ಯೂಸ್ ಆಗೋದದು ಸೋಡಾ ವಾಟರ್, ನಿಮಗೆ ಗುರುತಿರ್ಬೇಕೆಲ್ಲ, ಮತ್ತು ಸಾಫ್ಟ್ ಡ್ರಿಂಕ್ಸ್, ಈ ಕೋಕೋ ಕೋಲಾ, ಥಮ್ಸಪ್ಪು, ಜೀರಾ ಸೋಡಾ ಇವೆಲ್ಲದ್ರಾಗೂ ಅದು ಸಿ ಓ ಟುದ್ದು ಅಗದಿ ಪ್ರಾಮುಖ್ಯತೆ. ಅದು ಇಲ್ಲಿ ನೋಡಿದ್ವಿ ವಿಜಯಪುರದಾಗ ನಾವು ಮೊದಲು ಹೊರಗಲಿಂದ, ಹುಬ್ಬಳ್ಳಿಲಿಂದ, ಬೆಳಗಾವಿಲಿಂದ, ಕೊಲ್ಲಾಪುರಲಿಂದ ತರಿಸಿ ಕೊಡ್ತಿದ್ದೀವಿ. ಅವು ಒಂದೊಂದು ದಿವಸ ಬರ್ಲಿಕ್ಕೆ ಲೇಟ್ ಆಗ್ತಿತ್ತು, ಅಥವಾ ಒಂದೊಂದು ದಿವಸ ಅಲ್ಲಿ ಅನಾನುಕೂಲ ಆಗಿದ್ದು ನಮ್ಗೆ ಸಿಗ್ತಿದ್ದಿಲ್ಲ. ಇವರು ನಿತ್ಯ ಇರ್ದಾಗ ಅವ್ರು ಪಾಪ ಇವರು ತಾವು ಒಂದು ಸಿಲಿಂಡರ್ ತೊಗೊಂಡ್ರಂದ್ರೆ ಒಂದು ದಿವಸ ಅವ್ರದ್ದು ವ್ಯಾಪಾರ ನಡೀದು. ನಾವು ಕೊಡಲಿಲ್ಲ ಅಂದ್ರೆ ಏನೇ ಪಾಪ ಅವರು ಓಡಾಡ್ತಿದ್ರು, ಅದನ್ನು ನಮಗೆ ನೋಡ್ಲಿಕ್ಕೆ ಆಗಲಿಲ್ಲ. ಇದನ್ನೇ ಒಂದು ಘಟಕ ಇಲ್ಲಿ ಬಿಜಾಪುರದಾಗ ಯಾಕೆ ಶುರು ಮಾಡಬಾರ್ದು ಅಂತದ್ರದ್ದೆಲ್ಲ ಪೂರ್ವಾಪರ ನಾವು ಅದನ್ನು ತಿಳ್ಕೊಂಡ್ವಿ. ಅದನ್ನು ಅದಕ್ಕೆ ಏನು ಅಡ್ಡಿ ಇಲ್ಲ. ಮತ್ತು ಈ ಇಂಡಸ್ಟ್ರಿ ಒಳಗೆ ಕೂಡ ಇದು ಸಿ ಓ ಟು ಗ್ಯಾಸ್ ಈಗ ಉಪಯೋಗ ಆಗ್ಲಿಕ್ಕತ್ತದ ಸಣ್ಣ ಪ್ರಮಾಣದೊಳಗೆ. ಅದು ಇನ್ನು ಮುಂದೆ ಬೆಳೆಯೋ ಚಾನ್ಸ್ ಅದ ಅಂತ ತಿಳ್ಕೊಂಡು ನಮಗೊಂದು ಸ್ವಲ್ಪ ಅನೇಕ ಉದ್ಯಮಿಗಳಿಂದ ಇದರಿಂದ ಮಾಹಿತಿ ಸಿಕ್ತು. ಅದಕ್ಕೆ ಈಗ ಬೆಳೆ ಶುರು ಮಾಡಿದ್ದೀವಿ ಅಂದ್ರೆ ಒಂದು ವರ್ಷ ಎರಡು ವರ್ಷದೊಳಗಡೆ ಇದು ಬೆಳೆದು ಎಲ್ಲ ಕಡೆಯೂ ಇದ್ರದ್ದೊಂದು ಪ್ರಚಾರ ಆಗಿ ಎಲ್ಲರಿಗೂ ಒಂದು ಉಪಯೋಗ ಆಗಬೇಕು, ನಮಗೂ ಒಂದು ಅದರದ್ದೊಂದು ಲಾಭ ತಟ್ಟಬೇಕು. ಈ ಒಂದು ಎಲ್ಲ ಉದ್ದೇಶ ಇಟ್ಟುಕೊಂಡು ಅದನ್ನು ಮಾಡಲಿಕ್ಕೆ ನಾವು ನಮ್ಮ ಒಂದು ಯೂನಿಟದಲ್ಲಿ ಇದ್ದಂಥ ಎಲ್ಲ ಲೇಬರ್ಸ್ಗಳಿಗೆ ಎಲ್ಲ ಜೊತೆಗೆ ನಾವು ವಿಚಾರ ವಿನಿಮಯ ಮಾಡಿ ಎಲ್ಲರದು ಒಪ್ಪಿಗೆ ತೊಗೊಂಡು, ಇಲ್ಲ ಮಾಡಿರಿ, ನಾವು ಅದಕ್ಕೆಲ್ಲನೂ ಫುಲ್ ಅದಕ್ಕೆ ಇದನ್ನು ಹಾಕ್ತೀವಿ, ನಿಮ್ಗೆ ಸಾಥ್ ಕೊಡ್ತೀವಿ ಅಂತ ನಮ್ಮ ಎಲ್ಲ ಸ್ಟಾಫ್ಗಳು ನಮಗೆ ಆಶ್ವಾಸನೆ ಕೊಟ್ಟರು. ಆ ಪ್ರಕಾರ ಅದರದ್ದು ಎಲ್ಲ ಮುಂದೆ ಚಟುವಟಿಕೆಗಳನ್ನು ಶುರು ಮಾಡಿದ್ವಿ. ಆದಷ್ಟು ಬೇಗ ಶುರು ಮಾಡಬೇಕು ಅಂತನ್ನುವಂಥದ್ದು ಒಂದು ತಲೆಯೊಳಗಿತ್ತು. ಅವತ್ತು ನಡ್ಕೊಂಡು ಸುಮಾರು ಇದು ಜೂನ್ ಜುಲೈ ಜುಲೈಲಿಂದ ನಮಗಿದು ಒಂದು ಪ್ರಾರಂಭ ಆಗ್ತಿತ್ತು. ಅವತ್ತಿನಿಂದ ಇಲ್ಲಿವರೆಗೆ ಸುಮಾರು ಐದು ಆರು ತಿಂಗಳಿಂದ ನಿತ್ಯ ಬರೇ ಇದೇ ಸಿ ಓ ಟು ಬಗ್ಗೆ ಇದೇ ವಿಚಾರ, ಮನೆಯೊಳಗೂ ಇದೆ, ಅಲ್ಲೇ ಹೋದರೂ ಇದೆ, ಮತ್ತೆಲ್ಲರೂ ಕೂತ್ರಿದೆ, ರಾತ್ರಿನೂ ವಿಚಾರ ಇದೆ, ಮಾಡ್ಬೇಕಂತ ತಿಳ್ಕೊಂಡು ಇದಕ್ಕೆ. ಯಾಕಂದ್ರೆ ಇದು ಸಿಗೋದು, ಟ್ಯಾಂಕ್ ಸಿಗೋದು ಬರೋಡ, ಗುಜರಾತ್. ಅಲ್ಲಿ ಅದಕ್ಕೆ ಡಿಮಾಂಡ್ ಭಾಳ ಇರೋದ್ರಲ್ಲಿಂದ ಅವ್ರು ಕೇಳಿದಗಳಿಗೇ ತಕ್ಷಣ ಯಾರಿಗೂ ಕೊಡೋದಿಲ್ಲ. ಅದಕ್ಕೆ ಕನಿಷ್ಠ ಅವ್ರದ್ದು ಆರು ತಿಂಗಳ ಡೆಲಿವರಿ ಟೈಮ್ ಅಂತ ಅಂಥದ್ದು ನಮಗೆ ಏನೋ ನಮಗೊಂದು ಸ್ವಲ್ಪ ಇದರಿಂದ ಕೇಳಿ ಕೇವಲ ಮೂರು ತಿಂಗಳೊಳಗೆ ನಮ್ಗೆ ಟ್ಯಾಂಕ್ ಸಪ್ಲೈ ಮಾಡಿದರು. ಮುಂದೆ ಈ ಕೊಲ್ಹಾಪುರ ಆಕ್ಸಿಜನ್ ಅಂತದ, ಅವ್ರಿಗೆ ನಮ್ಗೆ ಆಲ್ರೆಡಿ ಏನು ಆಕ್ಸಿಜನ್ ಲಿಕ್ವಿಡ್ ಕೊಡ್ತಾರೆ, ಅವರು ನಮಗೆ ಹೇಳಿದರು, ಇಲ್ಲ ನಿಮಗೆ ಇದಕ್ಕೆ ಏನೇ ಬೇಕಾದ್ರೂ ಸಹಾಯ ನಾವು ಕೊಡ್ತೀವಿ, ಅದಕ್ಕೆ ನೀವು ಅದನ್ನು ಮುಂದುವರ್ಸ್ರಿ, ನಾವು ನಿಮ್ಮ ಹಿಂದಿದ್ದೀವಿ ಅಂತ ತಿಳ್ಕೊಂಡು ಹೇಳಿ ಅದರದ್ದೆಲ್ಲ ಎರೆಕ್ಷನ್ ಮಾಡೋದು, ಕನೆಕ್ಷನ್ ಕೊಡಿಸೋದು ಎಲ್ಲ ಪೂರ್ವ ತಯಾರಿಯಾಗಿ ನಾವು ಟ್ರಯಲ್ ಕೂಡ ನೋಡಿದೆವು. ಅಗದಿ ಒಳ್ಳೆ ಉತ್ತಮ ರೀತಿಯಿಂದ ಅದು ಎಲ್ಲ ಕಾರ್ಯನಿರ್ವಹಿಸ್ತದಂತ ನಮ್ಮ ಮನಸ್ಸಿಗೆ ಖಾತ್ರಿ ಆದಮೇಲೆ ಮತ್ತಿನ್ನು ಇದು ಎಲ್ಲರಿಗೂ ಗುರುತಾಗಬೇಕು ಈ ಉದ್ದೇಶದಿಂದ ಒಂದು ಓಪನಿಂಗ್ ಸೆರೆಮನಿ ಒಂದು ಗ್ರ್ಯಾಂಡಾಗಿ ಮಾಡಬೇಕು ಅಂತ ಅಂದ್ಕೊಂಡು ನಮಗೆ ಏನೇ ಸ್ವಲ್ಪ ಪ್ರಾಬ್ಲಮ್ ಬಂದ್ರೂ ನಾವು ನಮ್ಮ ನಾಯಕರ ಜೊತೆಗೆ ಡಿಸ್ಕಸ್ ಮಾಡ್ತೀವಿ. ಅದಕ್ಕೆ ಅವರು ಕೂಡ ಮಾಡಿದ ಹೊತ್ನಾಗ ಅವ್ರಂದರು, ಮತ್ತು ಯಾರಾದರೂ ಒಬ್ಬರನ್ನು ವಿ ಐ ಪಿ ಗೆಸ್ಟನ್ನು ಕರಿಬೇಕಲ್ಲ ಉದ್ಘಾಟನೆಗೆ, ಯಾರನ್ನು ಕರಿಬೇಕು, ಏನು ಮಾಡಬೇಕು ಅಂತಂದು ಹೊತ್ನಾಗಿಲ್ಲ ಅವರು ಒಂದು ಎರಡು ಮೂರು ಹೆಸರು ಸಜೆಸ್ಟ್ ಮಾಡಿದರು. ಆದರೆ ಇಪ್ಪತ್ತಾರು ಜನವರಿ ಇರೋದ್ರಿಂದ ಎಲ್ಲರೂ ತಮ್ಮ ತಮ್ಮ ಇದರೊಳಗೆ ಬ್ಯುಸಿ ಇರ್ತಾರೆ. ಕೊನೆಗೆ ಒಂದು ಪ್ರಯತ್ನ ನಮ್ಮ ಜಿಗಜಿಣಗಿ ಅವರಿಗೆ ಹೋಗಿ ಭೇಟಿಯಾಗೋಣ ಅಂತ, ಅವ್ರು ಏನಂತಾರೆ ನೋಡೋಣ ಅಂತ ಅವ್ರಿಗೆ ಹೋಗಿ ಭೇಟಿ ಆದೆವು. ಅವರು ಅಗದಿ ಸಂತೋಷದಿಂದ ಅವಶ್ಯವಾಗಿ ಬರ್ತೇನೆ ನಾನು, ಅವತ್ತು ಇಪ್ಪತ್ತಾರು ಜನವರಿಗೆ ಈ ಊರಾಗೆ ಇರ್ತೀನಿ, ಎಲ್ಲಿಯೂ ಹೋಗೋದಿಲ್ಲ, ಇಲ್ಲಿ ಇದು ನಮ್ಮ ಕಾರ್ಯಕ್ರಮ ಮುಗಿಸ್ಕೊಂಡು ನಿಮ್ಮ ಹತ್ರ ಬರ್ತೀನಿ ಅಂತಂದು ಆಶ್ವಾಸನೆ ಕೊಟ್ಟರು. ಅವ್ರು ಹೇಳಿದ ತಕ್ಷಣ ನಮಗೆ ಅತೀ ಸಂತೋಷದಿಂದ ಮೊದಲು ಕಾರ್ಡ್ ಪ್ರಿಂಟ್ ಮಾಡಿಬಿಟ್ಟು ಅವ್ರಿಗೆ ಹೇಳಿದರು, ಸಾಹೇಬ್ರ ಕಾರ್ಡನ್ನು ಕಾರ್ ಪ್ರಿಂಟ್ ಮಾಡಿದ್ದದ, ಇನ್ನು ಯಾವುದೇ ಥರದಿಂದ ನೀವು ನಮಗೆ ಇದಕ್ಕೆ ಗೈರಾಗುವಂಥದ್ದು ಯಾವುದು ಇದನ್ನು ಮಾಡಬೇಡ್ರಿ, ಏ ನೀವು ಚಿಂತನೆ ಮಾಡಬೇಡ್ರಿ ಅಂತ ಹೇಳಿದ್ರು. ನಾ ಟೈಮ್ ಸರಿ ಬರ್ತೀನಿ ಅಂತ ಅವ್ರು ಅಷ್ಟು ಹೇಳಿದ ಮೇಲೆ ನಮಗೆ ಮತ್ತಿಷ್ಟು ಸಂತೋಷ ಉಕ್ಕೇರಿ ಮತ್ತು ಉಳ್ಕಿದ್ದೆಲ್ಲ ಫಾರ್ಮ್ಯಾಲಿಟೀಸ್, ಅತಿಥಿಗಳು ಅವ್ರದ್ದು ಇವ್ರದ್ದು ಎಲ್ಲ ಅಷ್ಟು ಪ್ರಯತ್ನ ಮಾಡಿ ಅದು ಒಂದು ಇಪ್ಪತ್ತಾರು ಜನವರಿನೇ. ಅಂದರೆ ಯಾಕಂತಂದ್ರೆ ಅವತ್ತು ರವಿವಾರದ ಸೂಟಿನೂ ಇರ್ತದೆ, ಎಲ್ಲರೂ ತಮ್ಮ ತಮ್ಮ ಇದರೊಳಗೆ ಖಾಲಿ ಇರ್ತಾರೆ, ಹೆಚ್ಚು ಹೆಚ್ಚು ಮಂದಿ ಬರಬೇಕು, ಅದನ್ನು ನಮ್ಮದು ಯೂನಿಟ್ ನೋಡಬೇಕು, ನಾವು ಏನು ಮಾಡೀವಿ ಅನ್ನೋದು ನಾಲ್ಕು ಮಂದಿಗೆ ಗುರುತಾಗಬೇಕು. ಈ ಉದ್ದೇಶದಿಂದ ಇಪ್ಪತ್ತಾರು ಜನವರಿನೇ ನಾವು ಸೆಲೆಕ್ಟ್ ಮಾಡ್ಕೊಂಡ್ವಿ. ಮಾಡಿಕೊಂಡು ಅದರ ಪ್ರಕಾರ ಎಲ್ಲ ತಯಾರಿಗಳನ್ನು ಆಗಿದ್ದದ ನಮ್ಮಲ್ಲಿ. ಅದಕ್ಕೆ ಇಪ್ಪತ್ತಾರು ಜನವರಿ ಮುಂಜಾನೆ ಹತ್ತು ಗಂಟೆಗೆ ನಮ್ಮದು ಕಾರ್ಯಕ್ರಮಗಳನ್ನು ಶುರು ಮಾಡ್ಬೇಕಂತ ಇಟ್ಕೊಂಡಿದ್ವಿ. ಒಂದು ತಾಸು ಎರಡು ತಾಸು ಕಾರ್ಯಕ್ರಮ, ನಂತರ ಒಂದು ಗಂಟೆಗೆ ಲಂಚ್ ಅದು ಎಲ್ಲ ಈ ಥರದ್ದೊಂದು ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದೀವಿ. ಆ ಪ್ರಕಾರ ಆಮಂತ್ರಣ ಪತ್ರಿಕೆ ಕೂಡ ನಾವು ಸಾಕಷ್ಟು ಸರ್ಕಾರದಿಂದ ಸಹಾಯ ನಮಗೆ ಆಕ್ಸಿಜನ್ಗೂ ಸಿಕ್ಕಿಲ್ಲ, ಇದಕ್ಕೂ ಸಿಕ್ಕಿಲ್ಲ. ನಾವೇನೋ ಅದನ್ನು ಪ್ರಯತ್ನ ಮಾಡಿದ್ವಿ, ಬಿಟ್ಟಿಲ್ಲ. ಇದು ಸುಮಾರು ಒಂದು ಎಪ್ಪತ್ತೈದು ಲಕ್ಷ ರೂಪಾಯಿದ್ದು ಇದು ಸದ್ ಫಸ್ಟ್ ಸ್ಟೇಜ್ ಅದ ಇದು. ಅದಕ್ಕೆ ನಮಗೆ ಕೇವಲ ಒಂದು ಸಹಕಾರಿ ಬ್ಯಾಂಕ್ಲಿಂದ ನಮಗೊಂದು ಇಪ್ಪತ್ತು ಲಕ್ಷ ರೂಪಾಯಿ ಸಿಕ್ತು. ಉಳ್ಕಿದ್ದು ನ್ಯಾಷನಲೈಸ್ ಬ್ಯಾಂಕ್ಗಳಿಗೆ ಹೇಳಿದ್ರೆ ಬರೇ ಅವರು ಅದು ತೊಗೊಂಡು ಬರ್ರಿ, ಇದು ತೊಗೊಂಡು ಬರ್ರಿ, ಹಂಗೆ ತಿರುಗಾಡಿಸೋದ್ರಾಗೇ ನಮಗೆ ಹೊತ್ತು ತೆಗೆದ್ರ ಹೊರತಾಗಿ ನಮಗೇನೂ ಅವರಿಂದ ಹೆಲ್ಪ್ ಆಗಲಿಲ್ಲ. ಇಲ್ಲಿ ಇಮಿಡಿಯೇಟ್ಲಿ ನಾಲ್ಕು ದಿವಸನಾಗ ಐದು ದಿವಸನಾಗ ಬಿಜಾಪುರ ಸಹಕಾರಿ ಬ್ಯಾಂಕ್ದವ್ರು ನಮಗೆ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟರು. ಅಷ್ಟರ ಮೇಲಿಂದ ತೊಗೊಂಡು ಶುರು ಮಾಡೀವಿ, ನಡೆದದ. ಇನ್ನು ಮತ್ತೆ ಏನರ ಮುಂದೆ ಮತ್ತೆ ಅವಶ್ಯಕತೆ ಬಿತ್ತು ಅಂತಂದ್ರೆ ಮತ್ತೆ ಹೆಂಗೆ ಪ್ರಯತ್ನ ಮಾಡಬೇಕು.
ಈಗ ಇಡೀ ರಾಜ್ಯದೊಳಗೆ ಕಾರ್ಬನ್ ಡೈಆಕ್ಸೈಡ್ ಘಟಕ ಎಷ್ಟು?
ಇದು ಬಿಜಾಪುರದಲ್ಲಿ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದು ನಮ್ಮದು ಮೊದಲೇ ಘಟಕ. ಆಲ್ರೆಡಿ ಈಗ ಬೆಳಗಾವಿ, ಹುಬ್ಬಳ್ಳಿ, ಹೊಸಪೇಟೆ ಮೂರು ಕಡೆ ಅವ ನಮ್ಮ. ಅದು ಬಿಟ್ಟರೆ ಮಹಾರಾಷ್ಟ್ರದ ಕೋಲ್ಹಾಪುರದ, ಸೋಲಾಪುರದ, ಅವು ಬಿಟ್ಟು ಬೇರೆ ಕಡೆ ಎಲ್ಲಿಯೂ ಇಲ್ಲ. ಅದಕ್ಕೆ ಬಿಜಾಪುರದಾಗ ಆತಂದ್ರೆ ಇಲ್ಲಿ ಸುತ್ತಮುತ್ತ ಬಿಜಾಪುರ, ಬಾಗಲಕೋಟೆ, ಜಮಖಂಡಿ, ಮುಧೋಳ, ಮುದ್ದೇಬಿಹಾಳ ಎಲ್ಲ ಇವು ತಾಲೂಕಾ ಪ್ಲೇಸ್ನಾಗ ಈ ಥರದ್ದು ಡಿಮ್ಯಾಂಡ್ ಸಾಕಷ್ಟಿದೆ. ಅದಕ್ಕೆ ಆ ಜನರಿಗೆ ಎಲ್ಲರಿಗೂ ದೂರ ಹೋಗಿ ತೊಗೊಂಡು ಬರೋದು ಮಾಡೋದು ಸ್ವಲ್ಪ ತೊಂದರೆ ಆಗುವಂಥದ್ದು ಒಂದು ಅವಕಾಶ ಇತ್ತು. ಅದು ಇನ್ಮೇಲೆ ತಪ್ಪಿತು. ಎಲ್ಲರಿಗೂ ನಾವು ಅದನ್ನು ಇದು ಹೆಚ್ಚಿಗೆ ಪಬ್ಲಿಸಿಟಿ ಆತಂದ್ರೆ ಎಲ್ಲರಿಗೂ ಗುರುತಾಗ್ತದೆ. ಎಷ್ಟೋ ಜನಕ್ಕೆ ಏ ಕಾರ್ಬನ್ ಡೈಆಕ್ಸೈಡ್ ಬಿಜಾಪುರದಾಗ ಏನು ಶುರು ಆಗ್ತದೆ, ಆಗೋದಿಲ್ಲ ಅಂತ ಹಿಂಗೊಂದು ಅಂದ್ರೆ ಇದು ಒಂದು ಯೂನಿಟ್ ಸ್ವಲ್ಪ ದೊಡ್ಡ ಪ್ರಮಾಣದೊಳಗೆ ಅದ.
ಇದು ಉತ್ಪಾದನೆ ಇದು ಉತ್ಪ
ಹಿಂಗೆ ಮಂದಿದು ಒಂದಿತ್ತು. ಅದೇ ಕಾರ್ಬನ್ ಡೈಆಕ್ಸೈಡ್ ಲಿಕ್ವಿಡ್ ಬರ್ತದೆ. ಅದನ್ನು ಲಿಕ್ವಿಡ್ ತಯಾರು ಮಾಡುವಂಥವ್ರು ಅನೇಕ ಸಕ್ಕರೆ ಕಾರ್ಖಾನೆದೊಳಗೆ ಒಂದು ಯೂನಿಟ್ ಹಾಕೊಂಡಿರ್ತಾರೆ ಅವರು. ಇಲ್ಲಿ ನಮ್ಮಲ್ಲಿ ಮುಧೋಳಕ್ಕದ, ಅಥಣಿಗದ ಮತ್ತು ಸುತ್ತಮುತ್ತಲು ನಮಗೆ ಸಮೀಪ ಆಗುವಂಥ ಪ್ಲೇಸ್ದೊಳಗದ. ಅದಕ್ಕೆ ಅವ್ರದ್ದೊಂದು ಪ್ರೊಸೀಜರ್ ಅದ. ಅದನ್ನು ಮಾಡಿಕೊಂಡು ಅದು food grade C O two ಅಂತ ತೆಗಿತಾರೆ. ಅಂದರೆ ಈ ಸೋಡಾ ಗ್ಯಾಸ್ದೊಳಗೆ ಮೊದಲು ಬರ್ತಿದ್ದು ರೀ, ಈ ಸಕ್ರೆದು ಬ ಇದ್ರದ್ದು ತೆಗೆದು ಅದನ್ನು ಕೊಡ್ತಿದ್ರು, ವಾಸ ಬರ್ತಿತ್ತು.
ಎಥೆನಾಲ್.
ಹಾಂ, ಅದರಲ್ಲಿಂದ ಎಷ್ಟೋ ಸೋಡಾದವರು ಅದನ್ನು ಬಿಟ್ಟು ಬಿಡ್ತಿದ್ರು. ಯಾಕಂದ್ರೆ ವಾಸ ಬಂದರೆ ಯಾರು ಮಾಡ್ತಾರೆ? ಅದಕ್ಕೆ ಈಗ ಇತ್ತೀಚೆಗೆ ಈಗ ನಮ್ಮ ನಿರಾಣಿ ಶುಗರ್ ಫ್ಯಾಕ್ಟ್ರಿದವ್ರದ್ದು ಶುರು ಆಯ್ತು. ಅವ್ರದ್ದು ಹಿಡ್ಕೊಂಡು ಅನೇಕ ಒಂದು ನಮ್ಮ ಬಿಜಾಪುರ ಇದ್ರೊಳಗೆ ಅವೈಲೇಬಿಲಿಟಿ ಮೊದಲು ಅದನ್ನೂ ಒಂದು ನೋಡಬೇಕಾಗಿತ್ತು ನಾವು.
ಮ್ಯಾಕ್ಸಿಮಮ್ ಶುಗರ್ ಅಲ್ಲ, ಮ್ಯಾಕ್ಸಿಮಮ್ ಶುಗರ್ ಫ್ಯಾಕ್ಟ್ರಿಯಿಂದ ನಿಮ್ಮಲ್ಲಿ ಹೆಚ್ಚಿನ ಒಂದು
ಅವೈಲೇಬಿಲಿಟಿ ಸಾಕಷ್ಟಿದೆ. ಶುಗರ್ ಫ್ಯಾಕ್ಟ್ರಿಲಿಂದಲೇ ಅದನ್ನು ಪ್ಯೂರಿಫೈ ಮಾಡಿ ಅದಕ್ಕೊಂದು ಅವರು ಮೇಲೆ ತಮ್ಮದೊಂದು ಘಟಕದ ಆ ಅದರೊಳಗೆ ಅವರು ಲಿಕ್ವಿಡ್ ತಯಾರು ಮಾಡ್ತಾರೆ. ಅದು ಫುಡ್ ಗ್ರೇಡ್ ಅಂತೂ ಬರ್ತದೆ. ಅದು ಅದು ಸೋಡಾ ಇದ್ರೊಳಗೆ ಅದು ಯಾವುದೇ ಸ್ಮೆಲ್ ಗಿಲ್ ಅಂಥದ್ದು ಏನೂ ಬರೋದಿಲ್ಲ.
ಅಲ್ಲ, ಇದೇನು ಸಿಲಿಂಡರ್ ಆಕಾರ ಒಳಗೆ ಎಷ್ಟರದ್ದು ಇರ್ತದ್ರಿ ಸಿಲಿಂಡರ್?
ಸಿಲಿಂಡರ್ ಸಿಲಿಂಡರ್ ಈ ನಮ್ಮ ಸಿಲಿಂಡರ್ ನಮ್ಮ ಹತ್ರ ಇರ್ತಾವೆ.
ಅಲ್ಲ, ಎಷ್ಟ್ರದ್ದು, ಎಷ್ಟು ಇದು ಕಂಟೆಂಟ್ ಎಷ್ಟು?
ಅದ್ರೊಳಗೆ ಸೈಜ್ ಅವ್ರಿ ಒಂದು ಮೂವತ್ತೊಂದು ಕೆ ಜಿ ಸೈಜ್ ಕೆಪಾಸಿಟಿ ಬರ್ತದೆ, ಒಂದು ಹದಿನೆಂಟು ಕೆ ಜಿ ಬರ್ತದೆ, ಒಂದು ಯು ಒಂಬತ್ತು ಕೆ ಜಿ, ಹಿಂಗೆ ಒಂದು ಮೂರು ಸೈಜ್ ಅವ. ಯಾರಿಗೆ ತಮಗೆ ಎಷ್ಟೆಷ್ಟು ಪ್ರಮಾಣದ ರಿಕ್ವೈರ್ಮೆಂಟ್ ಅದ ಆ ಪ್ರಕಾರ ಇಟ್ಕೋತಾರೆ. ಈಗ ಸಣ್ಣ ಸಣ್ಣ ಇದ್ದವ್ರಿಗೆ ಎಲ್ಲ ಒಂಬತ್ತು ಕಿಲೋದು ಹದಿನೆಂಟು ಕಿಲೋದು ಯೂಸ್ ಮಾಡ್ತಾರೆ. ಈ ಸ್ವಲ್ಪ ದೊಡ್ಡ ಯೂನಿಟ್ ಇದ್ದವರು ಮೂವತ್ತೊಂದು ಕಿಲೋದು ಮಾಡ್ತಾರೆ.
ಇದು ಬಳಕೆ ಯಾವ ಸಂದರ್ಭದಲ್ಲಿ ಆಗುತ್ತೆ ಅನ್ನೋದು.
ಇದು ಬಳಕೆ ಅಂತಂದ್ರೆ ನಿತ್ಯ ಬಳಕೆ ಅದ ಇದು. ಯಾಕಂದರೆ ಈಗ ಸೋಡಾದ ಹೆಂಗದ, ಇವನ್ನ ಬ್ಯಾಸಿಗೆ ಒಳಗಂತ ಅಷ್ಟೇ ಅಲ್ಲ, ಇವನ್ನ ಚಳಿಗಾಲದಾಗೂ ಕೆಲವು ಮಂದಿ ಸೋಡಾ ಯೂಸ್ ಮಾಡೋರು ಇದ್ದಾರೆ. ಸೋಡಾ ಆಗಲಿ, ಸಾಫ್ಟ್ ಡ್ರಿಂಕ್ಸ್. ಆಮೇಲೆ ಈಗ ಇನ್ನೊಂದು ರೀಸೆಂಟ್ಲಿ ನಮಗಿದು ಬಂದದ್ದು ವೈನ್ ಫ್ಯಾಕ್ಟ್ರಿ ಅವ ಇಲ್ಲಿ ಬಿಜಾಪುರದೊಳಗೆ ಮೂರು, ಅವರಿಗೂ ಕೂಡ ಇದರದ್ದು ಅವಶ್ಯಕತೆ ಇದೆ. ನಾವು ಅಲ್ಲಿ ಹೋಗಿ ಭೇಟಿಯಾಗಿ ಬಂದ್ವಿ. ಅವರು ಎಲ್ಲಿ ನಮಗೆ ಏನು ರೀ ಗುರ್ತೇ ಇಲ್ಲಲ್ಲ, ನಾವು ಹೊರಗ್ಲಿಂದ ತೊಗೊಂಡು ಬರ್ತಿದ್ದೀವಿ ಅಂದರು. ಆಯ್ತು ರೀ ಅಂತ ತಿಳ್ಕೊಂಡು ಅವ್ರಿಗೂ ಹೇಳಿವಿ, ಅವ್ರಿಗೂ ಕೊಟ್ಟಿವಿ. ಮತ್ತು ಇದ್ರೊಳಗೆ ಒಂದು ಇನ್ನೊಂದು ಅಡಿಷ್ನಲ್ ಏನಂತಂದ್ರೆ, ಇದನ್ನು ಯಾವುದಾದ್ರೂ ಒಂದು ಶುಭ ಸಂದರ್ಭದೊಳಗೆ, ಲಗ್ನದೊಳಗಾಗಲಿ ಅಥವಾ ಒಂದು ಯಾವುದೇ ಜಾತ್ರೆಯೊಳಗಾಗಲಿ, ಅದಕ್ಕೆ ಒಂದು ಬ್ಲಾಸ್ಟ್ ಅಂತ ಮಾಡ್ತಾರೆ. ಬ್ಲಾಸ್ಟ್ ಅಂತಂದ್ರೆ ಒಂದು ಮಷಿನ್ ಇರ್ತದೆ. ಆ ಮಷಿನ್ದೊಳಗೆ ಕಾಗದದ ಸಣ್ಣ ತುಕಡಿಗಳು, ಕಲರ್ ಕಲರ್ ಕಾಗದಗಳು, ಹೂವು, ಹಿಂಗೆ ನಿಮಗೆ ಏನು ಬೇಕು ಅದು ಹಾಕಿ ಈ ಗ್ಯಾಸ್ಗಳು ನಾವು ಅದನ್ನು ಪ್ರೆಷರ್ಲಿಂದ ಬಿಟ್ಟು ಬಿಟ್ಟೆವು ಅಂದರೆ ಮ್ಯಾಲೆ ಎಕ್ದಮ್ ಹಾರಿಬಿಡ್ತಾವೆ. ಅದು ನೋಡ್ಲಿಕ್ಕೆ ಒಂದು ಸ್ವಲ್ಪ ಅಟ್ರ್ಯಾಕ್ಷನ್ ಅದು.
ಈ ಡಿ ಜೆ ಎಲ್ಲ ಬಾರಿಸ್ತಿರ್ತಾರೆ ಆ ಸಂದರ್ಭದಲ್ಲಿ ಇಟ್ಟಿರ್ತಾರೆ.
ಹಾಂ, ಆ ಥರದ ಒಂದು.
ಇದು ಏನು ತೊಂದರೆ ಏನೂ ತೊಂದರೆ
ಏನೂ ಇಲ್ಲ. ಸಿ ಓ ಟು ಗ್ಯಾಸ್ ಅಂತಂದ್ರೆ ಇದು ಏನೂ ಇಲ್ಲ. ನಮ್ಮ ಆಲ್ರೆಡಿ ನಮ್ಮ ಇದ್ರೊಳಗೆ ಏನಿರ್ತದೆ ಹವಾ ಇದ್ರೊಳಗೆ ಇದು ಆಕ್ಸಿಜನ್ನು, ಸಿ ಓ ಟು, ಅರ್ಥ ಇದು ಯಾವುದು ಅರ್ಗಾನು, ನೈಟ್ರೋಜನ್ನು, ಅದರೊಳಗೆ ಇದು ಒಂದು. ಇನ್ಫ್ಯಾಕ್ಟ್ ಇದು ಏನಾದರೂ ಬೆಂಕಿ ಗಿಂಕಿ ಎಲ್ಲೆಡೆ ಹತ್ತಂದ್ರೆ ಅದನ್ನು ಆರಿಸೋ ಸಂದರ್ಭದೊಳಗೆ ಈ ನಮ್ಮ ಫೈರ್ ಎಕ್ಸ್ಟಿಂಗ್ವಿಷರ್ದೊಳಗೂ ಕೂಡ ಯೂಸ್ ಆಗ್ತದೆ ಆಗ್ತದೆ.
ಇದು ಬಳಕೆ ಆಗ್ತದೆ.
ಹೀಗಾಗಿ ಏನೋ ಇದು ಇದರಿಂದ ಧೋ ಇದು ಹಾನಿಯ ಕಾರಕ ಏನೂ ಇಲ್ಲ, ಅಂಶ ಇಲ್ಲ, ಯಾವುದೇ ರಿಸ್ಕ್ ಇಲ್ಲ, ಹಾನಿಕಾರಕ ಇಲ್ಲ. ಆಮೇಲೆ ಈಗ ಹಾಸ್ಪಿಟಲ್ದು ಡಿಸ್ಅಡ್ವಾಂಟೇಜಸ್ ಅಂತಂದ್ರೆ ಈಗ ಎಲ್ಲಾದರೂ ಆಕ್ಸಿಜನ್ ಲೀಕ್ ಆಯಿತು ಅಂತಂದ್ರೆ ಅಲ್ಲಿ ಸಿ ಓ ಟು ಹೆಚ್ಚಿಗಾಗಿ ಆಕ್ಸಿಜನ್ ಪ್ರಮಾಣ ಕಡಿಮೆ ಆಯಿತು ಅಂತಂದ್ರೆ ಆಗುವ ಚಾನ್ಸ್ ಅದ.
Sir dis sir dis disadvantages ಏನದ?
ಬಟ್ ಅದಕ್ಕೆ ಆಗ್ಲಿಕ್ಕೆ ಅವಕಾಶನೇ ಇಲ್ಲ. ಯಾಕಂದ್ರೆ ನಾವು ಸಿಲಿಂಡರ್ಗಳು ತುಂಬಿ ಇಡೋದೇ ಇಲ್ಲ ಸ್ಟಾಕ್. ಯಾರು ಬರ್ತಾರಲ್ಲ ಆಗಿಂದಾಗಿ ತುಂಬಿ ಅವ್ರಿಗೆ ಕೊಟ್ಬಿಡ್ತೀವಿ.
ಸ್ಟಾಕ್ ಇಡಕ್ಕೆ ಬರೋದಿಲ್ಲ.
ನಮ್ಮ ಹತ್ರ ಸ್ಟಾಕ್ ಇಡೋದೇ ಇಲ್ಲ ನಾವು. ಇಟ್ವಿ ಅಂತಂದ್ರೆ ಅದು ಏನಾಗ್ತದೆ, ಎಲ್ಲಾದರೂ ಲೀಕೇಜ್ ಆದ್ರೆ ಆಗೋ ಚಾನ್ಸಸ್ ಇರ್ತದೆ. ಮತ್ತು ಕಾಂಪ್ಯಾಕ್ಟ್ ಏರಿಯಾ ಇತ್ತಂದ್ರೆ ಸಣ್ಣ ರೂಮ್ ಇತ್ತು, ಈಗ ನಮ್ಮದು ದೊಡ್ಡದು ಏರಿಯಾದಲ್ಲಿ ಓಪನ್ ಗ್ರೌಂಡ್ ಅದ, ಹೀಗಾಗಿ ಅದ್ರದ್ದು ಅವಕಾಶನೇ ಇಲ್ಲ.
ಅದೇ ಸಣ್ಣ ರೂಮ್.
ಅದು
ಇದು ನಮ್ಮಿಂದ ಎಕ್ಸ್ಪೋರ್ಟ್ ಆಗ್ತದ ಬೇರೆ ಕಡೆ ಎಲ್ಲೆಲ್ಲಿ?
ಗ್ಯಾಸ್ ಈಗ ನಮ್ಮಲ್ಲಿ ನಮಗೆ ಎಲ್ಲೂ ಇಲ್ಲ.
ಎಲ್ಲಿವರೆಗೆ ನೀವು ಸಪ್ಲೈ ಕೊಡ್ಬೋದು?
ಓನ್ಲಿ ನಾವು ಬಿಜಾಪುರ ಅಷ್ಟೇ ನಾವು ಈ ದೃಷ್ಟಿಯೊಳಗೆ ಇಟ್ಕೊಂಡಿವಿ, ಬೇರೆ ಕಡೆ ಎಲ್ಲಿಯೂ ಇಲ್ಲ. ಬಿಜಾಪುರ, ಬಾಗಲಕೋಟೆ, ಉಳ್ಕಿದ ಕಡೆ ಎಲ್ಲಿಯೂ ನಮ್ಮದು ಕೊಡುವ ಉದ್ದೇಶ ಇಲ್ಲ. ಮತ್ತು ನಮ್ಮ ಹತ್ರ ಅಷ್ಟು ಇನ್ನೂ ಇಲ್ಲ, ಮ್ಯಾನ್ ಪವರು ಇನ್ನೂ ಇಲ್ಲ. ಅದು ಸ್ವಲ್ಪ ಇಂಪ್ರೂವ್ ಮಾಡ್ಕೋತ ಹೋಗ್ತೀವಿ. ಮುಂದೆ ಏನಾದರೂ ನಮಗೆ ಅನುಕೂಲ ಆಯ್ತು ಅಂತಂದ್ರೆ ಹೆಚ್ಚಿಗೆ ಹೆಚ್ಚಿಗೆ ಡೆವಲಪ್ ಮಾಡ್ತೀವಿ. ಈ ಬರಬೇಕು, ಕಾರ್ಯಕ್ರಮಗಳನ್ನು ಪ್ರತ್ಯಕ್ಷವಾಗಿ ನೀವು ನೋಡ್ದಂಗೆ ಆಗ್ತದೆ. ಮತ್ತು ಇದ್ರ ಬಗ್ಗೆ ನಮಗೆ ಸಾಕಷ್ಟು ಒಂದು ಸ್ವಲ್ಪ ನಿಮ್ಮಿಂದ ಉಪಯೋಗ ಆಗಲಿ ಅಥವಾ ಒಂದು ಮಂದಿಗೆ ಎಲ್ಲರಿಗೂ ಮುಟ್ಟಲಿ, ಇದು ನಮ್ಮ ಇದು ಅಂತ ತಿಳ್ಕೊಂಡ ಉದ್ದೇಶ ಅದ.
ಗ್ಯಾಸ್ ಗೊತ್ತಾಗಿದೆ ಕುಲಕರ್ಣಿ ಅವರು ಅವಾಗ ಕರೋನಾದಾಗೆ ಗೊತ್ತಾಗಿದೆ.